Bagalkot ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಗೋವಿನಜೋಳ ಖರೀದಿ ಕೇಂದ್ರವನ್ನು ಆರಂಭಿಸಬೇಕು ಎಂದು ರೈತರು ಒತ್ತಾಯಿಸಿದ್ದಾರೆ. ಡಿಸೆಂಬರ್ 18ರ ಮಧ್ಯಾಹ್ನ 1 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ರಾಜ್ಯ ರೈತ ಸಂಘ, ರಾಜ್ಯ ಕಬ್ಬು ಬೆಳೆಗಾರರ ಸಂಘ, ಗೋವಿನಜೋಳ ಬೆಳೆಗಾರರ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಎಸಿ ಶ್ವೇತಾ ಬೀಡಿಕರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ನಂತರ ಮಾತನಾಡಿದ ರೈತ ಮುಖಂಡ ಹನುಮಂತ ಮಗ್ದುಮ್ ಅವರು, ನಗರದಲ್ಲಿ ಗೋವಿನಜೋಳ ಖರೀದಿ ಕೇಂದ್ರ ಆರಂಭಿಸಬೇಕು ಹಾಗೂ ಪ್ರತಿ ರೈತರಿಂದ 50 ಕ್ವಿಂಟಾಲ್ನಷ್ಟು ಗೋವಿನಜೋಳ ಖರೀದಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಒಂದು ವಾರದೊಳಗೆ ಬೇಡಿಕೆ ಈಡೇರಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ಆ 184 ರೈತರ ಸ್ಯಾಂಪಲ್ ಏನೈತಿ ಧಾರವಾಡ ಕಳಿಸಿ, ಇಲ್ಲಿ ಜಮಖಂಡಿಂದ ಆ ಧಾರವಾಡ ಮಠ ಏನೈತಿ ಅವರು ರೈತರನ್ನ ತೊಗೊಂಡು ಹೋಗ್ಬೇಕಂತ ಈಗಿನ ಒಂದು ಅವ್ರ ಒಂದು ಇದೈತಿ. ಅದಕ್ಕೆ ನಮ್ಮ ಗೊಂಜಾಳ ಬೆಳೆಗಾರ ಒಪ್ಪಂಗಿಲ್ಲ ನಾವು. ಅದ್ರ ಸಲುವಾಗಿ ಈಗ ನಮ್ಮಲ್ಲಿ ಜಮಖಂಡ್ಯಾಗ ಖರೀದಿ ಕೇಂದ್ರ ತೆಗಿಬೇಕು ಮತ್ತು ಪ್ರತಿ ರೈತರಿಂದ 50 ಕ್ವಿಂಟಲ್ ತಗೊಳ್ಳೇಬೇಕು ಅನ್ನುವಂಥ ಒಂದು ಬೇಡಿಕೆ ಇಟ್ಟ ಮತ್ತೆ ಇವತ್ತು ಎಸಿ ಅವ್ರಿಗೆ ಮನವಿ ಕೊಟ್ಟು ಈ ಖರೀದಿ ಕೇಂದ್ರ ಜರಗಡ್ದ ಚಾಲೂ ಆಗ್ಲಿಕ್ಕ ಒಂದ್ 2-3 ದಿವಸ, ಒಂದು ವಾರ ಗಡುವು ಕೊಡ್ತೀವಿ. ಅಕಸ್ಮಾತ್ ಆಗಿ ಚಾಲೂ ಆಗ್ಲಿಕ್ಕ ಉಗ್ರವಾದ ಹೋರಾಟ ಮಾಡ್ತೀವಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟ ನನ್ನ ಮಾತು ಮುಗಿಸ್ತೀನಿ.